ನಮಸ್ಕಾರ. ಬಹಳ ದಿನಗಳ ನಂತರ ಒಂದು ಅದ್ಭುತವಾದ ಕನ್ನಡ ಚಿತ್ರವನ್ನ ನಾವೆಲ್ಲರೂ ನೋಡುವಂತ ಸೌಭಾಗ್ಯ ನಮ್ಮದಾಯ್ತು. ಹೇಳ್ಬೇಕು ಅಂತಂದ್ರೆ ವಿಷ್ಣು ಹಾಗೂ ಕಂಟಿ ಎರಡು ಕ್ಯಾರೆಕ್ಟರ್, ಒಂದು ಸಿರಿ ಅಂತ ಹೇಳಿ ಒಂದು ಚಿಕ್ಕ ಮಗು ಕ್ಯಾರೆಕ್ಟರ್. ಸಿನಿಮಾದಲ್ಲಿ ಪೊಲೀಸ್ ಬರ್ತಾರೆ, ಲಾಯರ್ ಬರ್ತಾರೆ. ನಾನು ಅಷ್ಟು ಸಿನಿಮಾ ನೋಡ್ ಬಂದಾಗ ಇದನ್ನ ಹೇಗೆ ಹೇಳೋದು ಅಂತಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಒಂದ್ ಹೇಳ, ನಾವು ವಾರ ಪೂರ್ತಿ ಒಂದು ಉಪ್ಪಿಟ್ಟುಗಳು ತಿಂತ ಬರ್ತಾರೆ. ಎಷ್ಟೋ ಜನಕ್ಕೆ ಉಪ್ಪಿಟ್ಟು ಅಂದ್ರೆ ಇಷ್ಟ ಆಗಲ್ಲ. ಇದ್ದಕ್ಕಿದ್ದಂಗೆ ಮನೆಯಲ್ಲಿ ಚಿತ್ರಾನ್ನ ಕೊಟ್ಟಾಗ ಎಷ್ಟು ಖುಷಿ ಆಗ್ತೀವಿ ನಾವು, ಅಷ್ಟು ಅದ್ಭುತವಾಗಿದೆ. ನಾವು ಮನವಿ ಮಾಡ್ತಾ ಇದ್ದೀನಿ ಎಲ್ಲಾ ಕನ್ನಡಿಗರಿಗೆ, ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಕತೆಗಳು ಬರ್ತಾ ಇಲ್ಲ, ಒಳ್ಳೆ ಚಿತ್ರ ಬರ್ತಾ ಇಲ್ಲ ಅಂತ ಅನ್ನೋರ್ಗೆ ಈ ಚಿತ್ರ ಖಂಡಿತವಾಗ್ಲೂ ಒಂದು ಸರಿಯಾದ ಉತ್ತರ. ಸೂರ್ಯ ನನಗೆ ಬಹಳ ಹಳೆ ಸ್ನೇಹಿತ ನನಗೆ, ಜೊತೆಗೆ ನಮ್ಮ ಸಾಗರ್ ಅವರು, ಇಬ್ರು ಹೊಸಬ್ರು ಅಂತಾನೆ ಅನ್ಸಲ್ಲ. ಆಮೇಲೆ ರಾಘು ಶಿವಮೊಗ್ಗ ಅವರು ಕತೆನ ತಗೊಂಡೋಗಿರೋ ರೀತಿ ಇದಲ್ಲ, ಆ ಕತೆ ಎಷ್ಟು ನಮಗೆ ಕೂತ್ಕೊಂಡು ಇಷ್ಟು ಬೇಗ ಮುಗ್ದೋಯ್ತ ಸಿನಿಮಾ ಅಂದ್ರೆ ಒಂದೊಂದ್ ನಿಮಿಷಕ್ಕೂ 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 ಒಂದೊಂದು ಟ್ವಿಸ್ಟ್ಗಳು. ಆಮೇಲೆ ಇಡೀ ಸಿನಿಮಾದಲ್ಲಿ ಸಮಾಜದಲ್ಲಿ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇರ್ತದೆ. ಆ ಬೆಳವಣಿಗೆಗಳಿಗೆ ನಾವು ಈ ಸಿನಿಮಾ ನೋಡಿದಾಗ ಅಯ್ಯೋ ಈ ರೀತಿನೂ ಇದೆಯಾ ಅನ್ನೋ ರೀತಿ ಒಂದು ಆಶ್ಚರ್ಯ ನಮ್ಗೆ ಆಯ್ತು. ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗ ನಮ್ಗೆ ವಾರ ವಾರ ಟಾಸ್ಕ್ ಕೊಡ್ತಾ ಇದ್ರು, ಟಾಸ್ಕ್ ಆಡ್ತಾ ಇದ್ದೆ, ನಮ್ಗೆ ಆ ಟಾಸ್ಕ್ ಗೊತ್ತಿತ್ತು. ಆದ್ರೆ ಹೊರಗಡೆ ಬಂದ್ ನೋಡಿದಾಗ ಈ ಟಾಸ್ಕ್ ಆ ಟಾಸ್ಕ್ ನಾವು ಗೇಮ್ ಆಡೋದಕ್ಕೆ ಈ ಟಾಸ್ಕ್ ಸಮಾಜದ ಒಳಿತಿಗಾಗಿ. ಲಾಸ್ಟ್ ಅಲ್ಲಿ ಸುನಿ ಅವ್ರು ಹೇಳ್ದಂಗೆ ಸೂರ್ಯ ಸತ್ತೋಗ್ತದೆ ಕ್ಯಾರೆಕ್ಟರ್, ಆದ್ರೆ ಸತ್ತೋದ್ಮೇಲೆ ಅದು ಎಷ್ಟೋ ಲಕ್ಷಾಂತರ ಜೀವವನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿ ಸಾಯ್ತದೆ. ಜೊತೆಗೆ ಸಾಗರ್ ಅವರು ಅಷ್ಟೇ ಬಹಳ ಅದ್ಭುತವಾಗಿ ಈ ಚಿತ್ರನ ಅಭಿನಯಿಸಿದ್ದಾರೆ. ಒಟ್ಟಾರೆಯಾಗಿ ನಾನು ಎಲ್ಲಾ ಕನ್ನಡಿಗರಿಗೂ ನಾನು ಕೇಳ್ಕೊಳ್ತೀನಿ, ನಿರ್ಮಾಪಕರು ಉಳಿದ್ರೇನೆ ಕನ್ನಡ ಚಿತ್ರರಂಗ. ಇಂಥ ಹೊಸ ಪ್ರತಿಭೆಗಳು ಹೊಸ ಒಂದು ಆಲೋಚನೆ ಇಟ್ಕೊಂಡು ಈ ಚಿತ್ರವನ್ನು ಮಾಡಿದ್ದಾರೆ. ನನ್ನ ಕೇಳಿದ್ರೆ ಯಾರು ಬೇಕಾದ್ರೂ ಬಂದು ಸಿನಿಮಾ ನೋಡಿ ಮುಗಿದ ಕೂಡ್ಲೆ ನಿಮ್ಗನ್ಸತ್ತೆ ನಾನು ಯಾವ್ದೋ ಒಂದು ಒಳ್ಳೆ ಸಿನಿಮಾಗೆ ಬಂದು ಹೋದೆ ಅಂತ. ಯಾರೋ ಒಬ್ರು ಹೇಳ್ತಾ ಇದ್ರು, ಪಕ್ಕದಾಡಿಲಿ ಇದ್ರಂತೆ ಯಾವ್ದೋ ಒಂದು ಸಿನಿಮಾಕ್ಕೆ ಚೆನ್ನಾಗಿಲ್ಲ ಅಂತ ಇಲ್ಲಿ ಬಂದು ಒಂದು ಮಧ್ಯದಲ್ಲಿ ಏನೋ ಬಂದು ಕೂತ್ಕೊಂಡು ಇಡೀ ಸಿನಿಮಾ ನೋಡಿ ಅವರು ಅವರ ಉತ್ಸಾಹ, ಅವ್ರ ಎಕ್ಸೈಟ್ಮೆಂಟ್ ನೋಡಿ ನನಗೆ ಒಂಥರ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿದೆ. ಕೋವಿಡ್ ಟೈಮ್ ಅಲ್ಲಿ ನಮ್ಗೆ ಯಾವ ನಾವೆಲ್ಲ ಹಾಕೋತಾ ಇದ್ದಿದ್ ಮಾಸ್ಕು ಕನ್ನಡ ಚಿತ್ರರಂಗದಲ್ಲಿ ಸೂಪರ್ ಹಿಟ್ ಆಗ್ಲಿ ಟಾಸ್ಕ್ ಅಂತ ಹೇಳ್ತಾ ನಾನು ಸಮಸ್ತ ಕನ್ನಡಿಗರ ಪರವಾಗಿ ಶುಭಾಶಯ ಕೋರ್ತಾ ಇದ್ದೀನಿ. ಜೈ ಕರ್ನಾಟಕ.
ಮೂವಿ ನೋಡ್ಕೊಂಡ್ ಬಂದೆ. ಟಾಸ್ಕ್ ಒಂದು ಇಂಗ್ಲಿಷ್ ಟೈಟಲ್ ಆದ್ರೂನು ನನ್ಗೆ ಆಕ್ಚುಲಿ ಸ್ವಲ್ಪ ಸ್ಕೆಪ್ಟಿಕಲ್ ಆಗಿದ್ದೆ, because ಹೇಗಿರುತ್ತೆ ಅಂತ ಚಿತ್ರ. ಬಟ್ ಬಂದು ನೋಡ ನೋಡಿದ ತಕ್ಷಣ ಒಂದು ಅಪ್ಪಟ ಕನ್ನಡ ಚಿತ್ರ, ಆ, ತುಂಬಾ ಚೆನ್ನಾಗಿ ಆಕ್ಷನ್ ಪ್ಯಾಕ್ಡ್, ಒಂದು ಸೋಷಿಯಲ್ ಅವೇರ್ನೆಸ್ ಮೆಸೇಜ್ ಇಟ್ಕೊಂಡು ಮಾಡಿರುವಂತ ಚಿತ್ರ. ಅಂಡ್ ಪ್ರತಿಯೊಂದು ಪಾತ್ರಗಳು, ಆ ಕಾಸ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, ಈ ಪಾತ್ರ ಇವ್ರು ಬಿಟ್ಟು ಬೇರೆ ಯಾರು ಇನ್ಯಾರು ಚೆನ್ನಾಗಿ ಮಾಡಕ್ ಆಗಲ್ಲ ಅನ್ನೋ ತರ ಅನ್ಸುತ್ತೆ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲೂ ಬೋರ್ ಆಗಿಲ್ಲ, ತುಂಬಾ ಚೆನ್ನಾಗಿತ್ತು. From the beginning to climax performance skill ಮಾಡಿದ್ದಾರೆ. ಇಬ್ರು ಸೂಪರ್ ಯಂಗ್ ಹೀರೋಸ್ ಕೊಟ್ಟಿದ್ದಾರೆ ಡೈರೆಕ್ಟರ್ ಈ ಚಿತ್ರದ ಮೂಲಕ. I am looking forward you guys. And villain ಆಗಿ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ಒಂದು you know that base essence ತಂದು ತಗೊಂಡ್ಬಂದಿದ್ದಾರೆ ಚಿತ್ರಕ್ಕೆ. ತುಂಬಾ ಸ್ಟ್ರಾಂಗ್ ಬೇಸ್ ತಗೊಂಡ್ಬಂದಿದ್ದಾರೆ. ಅಂಡ್ ಸಿರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಅಚ್ಯುತ್ ಸರ್, ಎವ್ರಿಬಡಿ, ಸಂಗೀತ ಮ್ಯಾಮ್. ಸೊ ಎಲ್ಲಾರು ಆ, ಕನ್ನಡ ಸಿನಿಮಾ ಉಳ್ಸೋಣ. ಆ, ರಾಜ್ಯೋತ್ಸವ ತಿಂಗಳು ನಮ್ಮ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊತೀನಿ. ಸುಮಾರು ಚಿತ್ರಗಳು ರಿಲೀಸ್ ಆಗಿದೆ, ಟಾಸ್ಕ್ ರಿಲೀಸ್ ಆಗಿದೆ. At your nearest theatres please ಬಂದು ಕನ್ನಡ ಚಿತ್ರಗಳಿಗೆ ಸಪೋರ್ಟ್ ಮಾಡಿ, ಕನ್ನಡ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ. Thank you.
ಒಳ್ಳೆ ಸಿನಿಮಾ ಬಂದ್ರೆ ನೋಡ್ತೀವಿ, ಒಳ್ಳೆ ಸಿನಿಮಾ ಬಂದ್ರೆ ನೋಡ್ತೀವಿ ಅಂತ ಹೇಳ್ತಲೇ ಇರ್ತಾರೆ ಕನ್ನಡ ಆಡಿಯನ್ಸ್. ಈ ಸಿನಿಮಾ ಏನಾದ್ರು ಸೋತ್ರೆ ಒಳ್ಳೆ ಸಿನಿಮಾನ ಸೋಲ್ತ ಸೋಲ್ಸ್ತೀವಿ ಅನ್ನೋ ಒಂದು ಅಪಕೀರ್ತಿ ಸ್ಟಾರ್ಟ್ ಆಗ್ಬಿಡುತ್ತೆ. ಎಲ್ರಿಗೂ ಹೇಳೋದಿಷ್ಟೇ, ಒಳ್ಳೆ ಸಿನಿಮಾ ಬಂದಾಗ ದಯವಿಟ್ಟು ಬಂದು ಥಿಯೇಟರ್ ನೋಡಿ. ಯಾಕೆಂದ್ರೆ ಬೇರೆ ಸಿನಿಮಾ ಚೆನ್ನಾಗಿತ್ತು, ಆ ಲ್ಯಾಂಗ್ವೇಜ್ ಚೆನ್ನಾಗಿತ್ತು ಅಂತೀರಾ. ಇವತ್ತು ನಮ್ಮ ಕನ್ನಡ ಲ್ಯಾಂಗ್ವೇಜ್ ಅಂದ್ರೆ ಒಳ್ಳೆ ಸಿನಿಮಾ ಬರುತ್ತೆ, ಬಂದು ನೋಡಿ ಅಂತ ಹೇಳ್ತೀನಿ. ಇನ್ನೊಂದು ಹೇಳುವಲ್ಲೆ, ಹೊಸ ಎರಡು ಹೀರೋಗಳು ನಮ್ಮ ಇಂಡಸ್ಟ್ರಿಗೆ ಯಾವ ತರ ಅಂದ್ರೆ, ಅವ್ರು ಹೊಸಬ್ರು ಅಂತ ನಮ್ಗೆಲ್ಲ ಅನಿಸ್ತಿಲ್ಲ. ಯಾವ್ದೋ ಅನುಭವ ಇತ್ತು, ಎರಡ್ ಮೂರ್ ಸಿನಿಮಾ ಮಾಡಿರೋ ತರ ಒಂದು ಇದು ಅನ್ನಿಸ್ತು. ಆ ಡೈರೆಕ್ಟ್ರು ಅಷ್ಟೇ, ಯಾವ ತರ ಟಾಸ್ಕ್ ನ ಮುಗಿಸೋರೆ ಅಂದ್ರೆ, ಒಂದು ಸಿನಿಮಾ ಗೆಲ್ಲೋದು ಯಾವಾಗ ಅಂದ್ರೆ, ಒಂದು ಕತೆ ಚೆನ್ನಾಗಿದ್ರೆ ಸಿನಿಮಾ ಗೆಲ್ಲುತ್ತೆ. ಸಿನಿಮಾ ಗೆದ್ರೆ ಅಲ್ಲಿರೋ ಕಲಾವಿದ್ರು ಗೆಲ್ತಾರೆ, ಕಲಾವಿದ್ರು ಗೆದ್ರೆ ಅಲ್ಲಿ ಡೈರೆಕ್ಟರ್ ಗೆಲ್ತಾರೆ. ಟೋಟಲ್ ಆಗಿ ಈ ಸಿನಿಮಾ ನಮ್ ಕನ್ನಡ ಸಿನಿಮಾ ನಿಜವಾಗ್ಲೂ ಎಲ್ಲರೂ ಸೇರಿ ಗೆಲ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.